ನಮಸ್ತೆ ವೀಕ್ಷಕರೇ. ಶಾಲಾ ಮಕ್ಕಳ ಕೈಯಲ್ಲಿ ಫಿನೈಲ್ ಬಕೆಟ್ ಮತ್ತು ಪಾಟಿ ಕಲ್ಲು, ಟೈಲ್ಸ್ ತಿಕ್ಕಿ ತಿಕ್ಕಿ ಸುಸ್ತಾದ ಪುಟ್ಟ ಮಕ್ಕಳು. ಪಾಠ ಹೇಳಬೇಕಾದ ಸಮಯದಲ್ಲಿ ಶಾಲಾ ಆವರಣ ಹಾಗೂ ಗೋಡೆಯನ್ನು ಕ್ಲೀನ್ ಮಾಡುತ್ತಿರುವ ದೃಶ್ಯ ಕಂಡುಬಂದಿದೆ. ಹೌದು, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹೊರವಲಯದ ಜಾಬಾಪುರ ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನು ಪಾಠದಿಂದ ದೂರವಿಟ್ಟು ಟೈಲ್ಸ್ ಮತ್ತು ಶಾಲಾ ಆವರಣವನ್ನು ತೊಳೆಯಲು ಹಚ್ಚಿರುವ ಘಟನೆ ಇದು. ಇದು ನಾವು ನೋಡುತ್ತಿರುವುದು ಮೊದಲನೆಯ ಘಟನೆ ಅಲ್ಲ, ಈಗಾಗಲೇ 10ನೇ ಬಾರಿ ಇಂತಹ ದೃಶ್ಯಗಳು ಬೆಳಕಿಗೆ ಬಂದಿದೆ. ಶಾಲಾ ಮುಖ್ಯೋಪಾಧ್ಯಾಯರು ಮಾತ್ರ ಯಾವುದೇ ಜವಾಬ್ದಾರಿ ಇಲ್ಲದಂತೆ ನೆಮ್ಮದಿಯಾಗಿ ಸಂಬಳ ಪಡೆದು ಜಾಲಿ ಮೋಡ್ನಲ್ಲಿರುವ ಆರೋಪ ಕೇಳಿಬಂದಿದೆ. ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಸೌಲಭ್ಯ ನೀಡುವ ಶಿಕ್ಷಕರು ಇಲ್ಲಿ ಶಾಲಾ ಮಕ್ಕಳಿಂದ ವಿಷಕಾರಿ ಪಿನೈಲ್ ಹಾಕಿ ನೀರು ಸುರಿದು ಟೈಲ್ಸ್ ತೊಳೆಸುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಪಿನೈಲ್ ಅಂತ ರಾಸಾಯನಿಕ ಬಳಕೆ ಮಕ್ಕಳ ಆರೋಗ್ಯಕ್ಕೆ ಅಪಾಯಕಾರಿಯಾಗಿದ್ದು, ಚಿಕ್ಕ ಚಿಕ್ಕ ಮಕ್ಕಳು ಅದರಲ್ಲಿ ಕೈ ಹಾಕಿ ಕೆಲಸ ಮಾಡುತ್ತಿರುವ ದೃಶ್ಯ ಪೋಷಕರಲ್ಲಿ ಆತಂಕ ಹುಟ್ಟಿಸಿದೆ. ಇನ್ನು ಈ ವಿಷಯದತ್ತ ಹುಕ್ಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಭೀರವಾಗಿ ಗಮನ ಹರಿಸದಿರುವುದು ಮಕ್ಕಳ ಭವಿಷ್ಯಕ್ಕೆ ದೊಡ್ಡ ಕುತ್ತು ತಂದಿದೆ ಎಂದು ಆರೋಪ ಕೇಳಿಬಂದಿದೆ. ಸ್ಥಳೀಯ ಮತ್ತು ಪೋಷಕರು ಮಾಧ್ಯಮದ ಮುಂದೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದು, ಇಲ್ಲಿನ ಶಿಕ್ಷಕರಿಗೆ ಬೆಂಬಲ ನೀಡುತ್ತಿರುವುದೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೆಂದು ಆರೋಪಿಸಿದ್ದಾರೆ. ಇನ್ನೊಂದೆಡೆ ಬೆಳಗಾವಿಯಲ್ಲಿ ಇತ್ತೀಚೆಗೆ ನಡೆದ 10 ದಿನಗಳ ಅಧಿವೇಶನದಲ್ಲಿ ಶಿಕ್ಷಣ ಸಚಿವರು ಶಾಲೆಗಳಲ್ಲಿನ ವಿದ್ಯಾಭ್ಯಾಸ ಮತ್ತು ಮಕ್ಕಳ ಗುಣಮಟ್ಟದ ಬಗ್ಗೆ ಮಾತನಾಡಿದ್ದಾರೆ. ಅತ್ತ ಗ್ರಾಮೀಣ ಶಾಲೆಗಳಲ್ಲಿ ಇಂಥ ದುಸ್ಥಿತಿ ಮುಂದುವರಿಯುತ್ತಿರುವುದು ಹಲವರಲ್ಲಿ ಪ್ರಶ್ನೆ ಹುಟ್ಟಿಸಿದೆ. ಈ ಪ್ರಕರಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಈಗ ಕುತೂಹಲಕರ ಸಂಗತಿಯಾಗಿದೆ. ತಪ್ಪಿತಸ್ಥ ಶಿಕ್ಷಕರು ಹಾಗೂ ಮೇಲಾಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರ ಮತ್ತು ಪೋಷಕರ ಸ್ಥಳೀಯರ ಒತ್ತಾಯವಾಗಿದೆ. ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಈ ಪ್ರಕರಣದ ಬಗ್ಗೆ ಗಮನಹರಿಸಿ ಇಂಥ ಅವಮಾನ್ಯ ವರ್ತನೆಗೆ ಅಂತ್ಯ ಹಾಡುವರೆಂದು ಕಾದು ನೋಡಬೇಕಾಗಿದೆ. ವರದಿ ಬ್ರಹ್ಮಾನಂದ ಪತ್ತಾರ, ಹುಕ್ಕೇರಿ.